ನಮ್ಮ ರಟ್ಟೆ ಗಾತ್ರದಿಂದಲೇ ಅದನ್ನು ಬಲೆಯನ್ನು ನಾವು ತಗೊಳ್ಳುವಂಥದ್ದು ತೋಳ್ಬಲದಲ್ಲಿ.
ತೋಳ್ ಬಲ ಬೇಕು.
ನನ್ನ ತಂದೆಯವರು ದೇವಸ್ಥಾನದ ಪೂಜೆ ಮಾಡ್ತಿದ್ದು ಅಂತ ಪೂಜೆ ಅರ್ಚಕರು. ನನ್ನ ವಿದ್ಯಾರ್ಹತೆ ಹನ್ನೆರಡನೇ class, second P U C pass ಆಗಿದ್ದೇನೆ.
P U C
ಆಗ್ಲಿಕ್ಕೆ ಬಟ್ಟೆ ಇಲ್ಲ, ಅರ್ಧರ್ಧ ಚಡ್ಡಿ. ನಾನು ಎಂಟನೇ ಕ್ಲಾಸ್ ಶಾಲೆವರೆಗೆ ಹೋಗುವಾಗಲೂ ಕೂಡ ನಾನು ಅರ್ಧರ್ಧ ಚಡ್ಡಿಯಿಂದ ಶಾಲೆಗೆ ಹೋಗಿದ್ದೇನೆ. ನಾವು ಮೀನುಗಾರರು, ನಮ್ಮ ಹೊಟ್ಟೆಪಾಡಿಗಾಗಿ ಮೀನಿನ ಮತ್ಸ್ಯ ಸಂಪತ್ತನ್ನ ಮಾತ್ರ ನಾವು ಗಂಗಾಮಾತಾ ಬೇಡಲಲ್ಲಿ ಬೇಡುವ.
ಸಂಪತ್ ಸಿಗ್ಲಿ.
ಮತ್ಸ್ಯ ಸಂಪತ್ತೇ ನಮಗೆ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರತ್ನ ಎಲ್ಲ.
ಕನ್ನಡ ನಾಡಿನ ಕರಾವಳಿ.
ಸರ್, ಈಗ ಬಲೆ ಬಿಡ್ತೀರಾ?
ಲೇಟ್ ಉಂಟು. ಟಿವಿಯಲ್ಲಿ ಮೀನು ಬೀಳ್ಬೇಕು, ಟಿವಿಯಲ್ಲಿ ಮೀನು ಬೀಳ್ಬೇಕು.
ಹಾ, ಟಿವಿಯಲ್ಲಿ ಮೀನ್ ಬರ್ಬೇಕು, ಅವಾಗ್ಲೇ ಅವ್ರು ಬಲೆ ಬೀಳೋದು. ಮತ್ತೆ ಎತ್ತಾಕ್ತಾ ಇದ್ದೀರಾ?
ಕೊಡೋದು.
ಬಿಡೋದಷ್ಟೇ, ಹಾಕೋಂಗಿಲ್ಲ.
ಹಾ, ಹಾಕುದಿಲ್ಲ. ಟಿವಿಯಲ್ಲಿ ಮೀನು ಬೀಳ್ಬೇಕು. ಲೇಟ್ ಕೆಲಸ. ಮೂವತ್ತೈದು ಜನ ಇದ್ದೀವಿ.
ಮೂವತ್ತೈದು ಜನ ಎಲ್ರು ಮೀನ್ ಹಿಡಿಯೋದೆ.
ಹಾ,
ನಿಮ್ದೆಲ್ಲ ಟಿಫನ್ ಯಾವಾಗ? ನಾಷ್ಟಾ ಟಿಫನ್?
ಟಿಫಿನ್ ಟೈಮ್ ಇಲ್ಲ ಅದಕ್ಕೆಲ್ಲ. ಬಲೆ ಹೊಡೆದ ಮೇಲೆ, ಬಲೆ ಎಲ್ಲ ಎಳ್ದಾದ ಮೇಲೆ ಊಟ.
ಹಾ, ಎಷ್ಟು ಗಂಟೆಗೆ?
ಏಳು ಮುನಿ ಮೊನ್ನೆ ಎರಡೂವರೆ ಆಗಿದೆ.
ಮಧ್ಯಾಹ್ನ.
ಹಾ, ಅದು ಹೋಟ್ಲಾಗೆಲ್ಲ.
ಬೆಳಗ್ಗೆ ಇಡ್ಲಿ ವಡೆ ಮಾಡಿ ಬಂದ್ರಾ?
ಹಾ, ಮ- ಬೆಳಗ್ಗೆನೆ ಮೂರು ಗಂಟೆ, ಮೂರು ಗಂಟೆ ನಾಲ್ಕು ಗಂಟೆಗೆ.
ಬೆಳಗ್ಗೆನೆ ಮಾಡ್ಕೊಂಬಂದ್ರ? ಎಷ್ಟು ಗಂಟೆಗೆ? ಮೂರು ಗಂಟೆ ನಾಲ್ಕು ಗಂಟೆ ಟಿಫನ್ ಮಾಡ್ಕೊಂಬಂದ್ರ?
ಹಾ,
ಸೇರುತ್ತಾ?
ಅದು ಅಭ್ಯಾಸ ಆಗಿ ಹೋಗಿದೆ.
ಹೌದಾ? ಓ ಮೈ ಗಾಡ್. ಎಲ್ರು ಇಲ್ಲಿ ಮಾಡಲ್ವಾ ಇಡ್ಲಿ ವಡೆ?
ಎಲ್ರು ಇಲ್ಲೆಲ್ಲ ಮಾಡೋದಿಲ್ಲ. ಇಲ್ಲೇ ಲೈಟ್ ಫಿಶಿಂಗ್ ಹೋದ್ರೆ ಮಾತ್ರ ಪಾರ್ಸೆಲ್ ತಗೊಂಬರ್ತೇವೆ.
ಹಾ
ಪರೋಟ, ರೊಟ್ಟಿ, ಇದು ಹೆಸರು ಅದೆಲ್ಲ ಇಲ್ಲೇ ಮಾಡೋದು ಅಂತೆಲ್ಲ.
ಹಾ ಹಾ ಓಕೆ. ಹಾ ಹಾ ಹಾ
ಈಗ ಬೆಳಗ್ಗೆ ಜಾವ ಬರೋದಲ್ಲ, ಹಾಗಾಗಿ ಹೋಟ್ಲಾಗೆ ತಿಂಡಿ ಮಾಡ್ಕೊಂಡ್ ಬರ್ತೇವೆಲ್ಲ.
ಹಾ ಮಾಡೋದು ಬರ್ತೀರಿ. ಹಸಿವಾಗಲ್ವಾ ಆಮೇಲೆ
ಹಸಿವೆ ಆಗುತ್ತೆ ಅಂತ ಮಾಡೋದು, ತಡ್ಕೊಳ್ಬೇಕು ಕೆಲ್ಸ.
ತಡ್ಕೊಳ್ಳೋದು? ಇಲ್ಲೇ ಒಂದು ಹಂಗೆ ಅಡುಗೆ ಮನೆ ಇದೆಯಲ್ಲ, ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಬೋದಲ್ಲ ಬೆಳಗ್ಗೆ?
ಬೆಳಗ್ಗೆ ಜಾವ ಮಾಡುವವರು ಬೇಗ ಗಂಜಿ ಆಗ್ತದೆ, ಮಸಾಲೆ ಹಾಕಿ ಊಟ ಮಾಡುವವರು ಮಾಡ್ಬೋದು.
ಹಾ ಓಕೆ. ಹಾ ಹಾ.
ಎಲ್ಲರೇ ಮೀನ್ ಸಾರಾದ್ಮೇಲೆನೆ ಊಟ.
ಸೊ ಮಧ್ಯಾಹ್ನದ ಊಟ ಮೀನ್ ಸಾರು ಡೈಲಿ?
ಹಾ, ಡೈಲಿ ಮಧ್ಯಾಹ್ನ ರಾತ್ರಿ ಮೀನು ಊಟನೇ.
ಹಾ, ಮೀನ್ ಎಲ್ಲಿ ಸಿಗ್ತದೆ ಸಾರು ಮಾಡಕ್ಕೆ?
ಇದೆ ಬಲೆಯಲ್ಲೇ ಇಡಬೇಕು.
ಇಲ್ಲೇ ಹಿಡ್ದು ಅಡುಗೆ ಮಾಡೋದು.
ಹಾ,
ಯಾವ ಮೀನು?
ಯಾವ ಈಗ ಭೂತಾಯಿ ಬಂಗಡೆ ಎಲ್ಲ ಸಿಗ್ತದಲ್ಲ, ಅದೇ.
ಹಾ, ಅಂಜಲ್.
ಅಂಜಲೆಲ್ಲ ಡೀಪ್ಗೆ ಹೋಗ್ಬೇಕು.
ಓ, ಇಲ್ಲಿಲ್ವಾ ಅಂಜಲು?
ಎಲ್ಲಿಯರು ಸಿಗುದಿಲ್ಲ, ಸಿಗ್ತದೆ ಅಪರೂಪ ಒಂದೊಂದು ಎರಡು ಎರಡು.
ಅಷ್ಟೇ.
ಅದು ಸಾರು ಮಾಡ್ತೀವಿ.
ಹಾ ಹಾ. ಡೀಪ್ ಅಂದ್ರೆ ಇನ್ನೂ ಡೀಪ್ ಹೋಗ್ಬೇಕು. ಆಲ್ರೆಡಿ ಡೀಪ್ ಬಂದ್ವಲ್ಲ ನಾವು.
ಈಗ ಡೀಪ್ ಫಿಶಿಂಗ್ ಎಂಡ್ ಆಯ್ತಲ್ಲ, ಈಗ ಇಲ್ಲೇ ಕರೆಬದಿಗೆ.
ಹಾ, ಆಳ ಸಮುದ್ರ ಮೀನುಗಾರಿಕೆ ಈಗ ಸ್ಟಾಪ್ ಆಗಿದೆ ಡ್ಯೂ ಟು ಸೀಸನ್.
ಮೇಡ ಮರಣಿಗ.
ಸ್ನೇಹಿತರೆ, ನಮ್ಮ ಜೊತೆಗೆ ಕೃಷ್ಣ ಸರ್ ಇದ್ದಾರೆ, ಈ ಬೋಟ್ನ ಮಾಲೀಕರು, ತಿರುಮಲ ಬೋಟ್ನ ಮಾಲೀಕರು. ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೇನೆ ಸರ್, ದೇವರ ಅನುಗ್ರಹದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಇವತ್ತಿನವರೆಗೆ ಏನು ತೊಂದರೆ ಇಲ್ಲ.
ಹಾ,
ಆರೋಗ್ಯವಾಗಿ, ಆರೋಗ್ಯವಂತನಾಗಿ ಒಂದು ನನ್ನೊಟ್ಟಿಗೆ ಒಂದು ಹತ್ತು ಮೂವತ್ತೈದು ಸಂಸಾರಗಳನ್ನೆಲ್ಲ ಅವರ ಜೀವನೋಪಾಯಕ್ಕಾಗಿ ಆಗುವಂಥ ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಂಡು ನಾನು ಇವಾಗ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕನ್ನು ಕಂಡುಕೊಳ್ತಾ ಇದ್ದೇನೆ ಮೀನುಗಾರಿಕೆಯಲ್ಲಿ.
ಸಾಕ. ಹಾ, ಹ್ಮ್ ಇದೆ. ಎಷ್ಟು ತಮ್ಮ ವಯಸ್ಸು ಕೇಳ್ಬೋದೆ?
ಸರ್, ನಂದೊಂದು ಸಾಧಾರಣ ಇವನ್ ಡೇಟ್ ಆಫ್ ಬರ್ತ್ ಇಪ್ಪತ್ತೊಂದು ಏಳು ಎಪ್ಪತ್ತ ಮೂರು, ಐವತ್ತನೇ ವರ್ಷದ ದಿನದಲ್ಲಿ ನಾನು ಕಾಲಿಡ್ತಾ ಇದ್ದೇನೆ.
ಎಪ್ಪತ್ಮೂರು, ಐವತ್ತು ವರ್ಷ.
ಐವತ್ತನೇ ವರ್ಷ.
ಪೈಲ್ವಾನರಿದ್ದಾಗಿದ್ದೀರಲ್ಲ.
ಏನು ನಮ್ಮ ವೃತ್ತಿಯಲ್ಲಿ ನಾವು ತೊಡಗಿಸಿಕೊಂಡಾಗ ಮಾಡುವಂಥ ಕಾಯಕದಲ್ಲಿ ನಮಗೆ ಬೇರೆ ದೇಹಕ್ಕೆ ಬೇಕಾಗುವಂಥ ದೇಹದಾಢ್ಯ ಪ್ರದರ್ಶನಕ್ಕೆ ಹೋಗ್ಬೇಕನ್ನುವಂಥದ್ದು, ಅದನ್ನು ಕಲಿಬೇಕನ್ನುವಂಥದ್ದಿಲ್ಲ. ಇದರಲ್ಲೇ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳುವಂಥ ಒಂದು ಸಾಧನ.
ಹಾ,
ಅಂದರೆ ಒಂದು ಬಲೆಯನ್ನು ಹಾಕಿದರೆ ಸಾಧಾರಣ ಆ ಬಲೆ ಎತ್ತಬೇಕಾದ್ರೆ ನಮ್ಮ ರಟ್ಟೆ ಗಾತ್ರದಿಂದಲೇ ಅದನ್ನು ಬಲೆಯನ್ನು ನಾವು ತಗೊಳ್ಳುವಂಥದ್ದು.
ತೋಳ್ ಬಲ ಬೇಕು.
ತೋಳ್ಬಲದಲ್ಲಿ, ರಟ್ಟೆ ಗಾತ್ರ, ರಟ್ಟೆ ಬಲದಿಂದ, ತೋಳ್ಬಲದಿಂದ ಅದನ್ನು ಎತ್ತುವಂಥದ್ದು.
ಹಾ ಹಾ ಹಾ
ಖಾಲಿ ಬಲೆ ಎಳಿಲಿಕ್ಕೆ ಆದ್ರೆ ಸ್ವಲ್ಪ ಈಸಿ ಅನಿಸ್ತದೆ.
ಹಾ
ಅದರಲ್ಲಿ ನಮಗೇನು ದೇವರ ಅನುಗ್ರಹದಿಂದ, ದೈವ ಅನುಗ್ರಹದಿಂದ ಹೇರಳವಾದ ಮತ್ಸ್ಯಗಳು ಬಿದ್ದರೆ ಆ ಮತ್ಸ್ಯ ಸಂಪತ್ತನ್ನು ಎತ್ತಬೇಕಾದ್ರೆ ನಮ್ಮ ತೋಳ್ಬಲಗಳು ಜಾಸ್ತಿ ಬೇಕಾಗುತ್ತೆ.
ಹಾ ಹಾ
ಅದರಿಂದ ನಮಗೆ ಸಾಧಾರಣ ದೇಹಕ್ಕೆ ಒಂದು ಬಲೆಯನ್ನು ಇಟ್ಟು ಬಲೆಯನ್ನು ಎಳ್ಕೊಳ್ಳುವಾಗ ಸ ಕಡಿಮೆ ಅಂದರೆ ಮೂರು ತಾಸುಗಳು ಬೇಕಾಗುತ್ತೆ. ಎರಡೂವರೆಯಿಂದ ಮೂರು ತಾಸುಗಳು ಬೇಕಾಗುತ್ತೆ ಒಂದು ಬಲೆ ಎಳ್ಕೊಳ್ಳಿಕ್ಕೆ.
ಒಂದು ಬಲೆ ಎಳ್ಕೊಳ್ಳಿಕ್ಕೆ
ಹಾಕಿದ ಬಲೆಯನ್ನು ಎಳ್ಕೊಳ್ಳಿಕ್ಕೆ ಮೂರು ತಾಸು ಮೂರು ತಾಸು ಬೇಕಾಗುತ್ತೆ.
ಮೂರು ತಾಸು. ಹಾ,
ಆ ಮೂರು ತಾಸುವರೆಗೂ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಆಯಾಸ ಪರಿಹಾರಕ್ಕಾಗಿ ನೀರನ್ನು ಕುಡ್ಕೊಂಡು ಆ ಬಲೆಯನ್ನು ಕಂಟಿನ್ಯೂ ಆಗಿ ಎಲ್ಲರೂ ಕೂಡ ಮುಂದ್ಗಡೆ ಇರುವವರು ಮುಂದ್ಗಡೆ ಕೆಲಸ, ಹಿಂದ್ಗಡೆ ಒಂದು ಹದಿನೈದು ಹದಿನಾರು ಜನ ಬಲೆಯನ್ನು ಎಳೆಯುವಂಥ ಕೆಲಸ, ಅದರಲ್ಲಿ ಬರುವಂಥ ಮೇಲ್ಗಡೆಯ ಫ್ಲೋಟಿಂಗ್ ಏನಿದೆ ಅದನ್ನು ಜೋಡಿಸುವಂಥ ಕೆಲಸ ಒಂದು ಮೂರ್ನಾಲ್ಕು ಜನ ಮಾಡ್ತಾ ಇದ್ದಾರೆ. ಈ ಥರ ಮಾಡಿದರೆ ಒಂದು ಕಡಿಮೆ ಅಂದರೆ ಒಂದು ಬಲೆಗೆ ಮೂರು ತಾಸು ನಮಗೆ ವ್ಯಾಯಾಮ ಅನ್ನುವಂಥ ದೇಹಕ್ಕೆ ಒಂದು ಬೇಕಾಗುವಂಥ ಒಂದು ಕಸರತ್ತುಗಳು ಇದರಲ್ಲಿ ನಮಗೆ ಸಿಗುವಂಥದ್ದು ಇರ್ರಿ.
ಸಮಯ ಬೇಕು, ಕಸರತ್ತು. ಹಾ,
ಅದರಿಂದ ನಾವೆಲ್ಲರೂ ಕೂಡ ಈ ಮೀನುಗಾರರು ಒಂದು ಸದೃಢವಾದ ದೇಹವನ್ನು ಮಾಡ್ಕೊಂಡಿದ್ದೇವೆ, ಆರೋಗ್ಯವಾದಂಥ ದೇಹವನ್ನು ನಾವು ಮಾಡ್ಕೊಂಡಿದ್ದೇನೆ ಅಂತ ಹೇಳಿಕ್ಕೆ ನನಗೆ.
ಸಹಜವಾದ ದೇಹ, ಯಾವುದೋ ಜಿಮ್ಗೆಲ್ಲ ಓದೋದಲ್ಲ ಇದು.
ಹೌದೌದು. ಇಲ್ಲ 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 ಇಲ್ಲ.
ಆಗ್ಲಿ, ಬಹಳ ಒಳ್ಳೆ ಭಕ್ತಿವಂತರು ನೀವು, ಶ್ರದ್ಧಾವಂತರು.
ಹ್ಞೂ, ಹೌದು ಸರ್, ಹೌದು.
ಏನೋ ತಾವೇನೋ ಹೇಳ್ತೀರಿ, ಏನಾದ್ರ ಅರ್ಥ ನಮ್ಗೆ ತುಳು ಅರ್ಥ ಆಗ್ಲಿಲ್ಲ.
ದೇವರ ಮೇಲೆ ನಂಬಿಕೆ ಮೀನುಗಾರರಿಗೆ ಆ ಆರಂಭದ ಋತುವಿನಿಂದ ದೈವ ದೇವರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು, ದೈವ ದೇವರಿಗೆ ಶರಣನ್ನು ಹಾಕುವಂಥದ್ದು.
ಹ್ಮ್
ಅಂದರೆ ಆ ದೇ ಉದ್ದದಂಡ ನಮಸ್ಕಾರ, ದೀರ್ಘದಂಡ ನಮಸ್ಕಾರ, ಇನ್ನಿತರ ಇದು ವಿಭಾಗದಲ್ಲಿ ದೇವರನ್ನ ನಾವು ನಂಬಿಯಾಗಿ ನಂಬಿ ಹೋಗುವಂಥದ್ದು ಮೀನುಗಾರರ ಒಂದು ಹಿಂದಿನಿಂದ ಬಂದಂಥ ಒಂದು ಪದ್ಧತಿ.
ಹ್ಮ್
ಆ ಪದ್ಧತಿ ಯಾವ ರೀತಿ ಎಲ್ರಿಗೂ ಕೂಡ ಆ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ದೇವರನ್ನ ಹೊಗಳುವಂಥದ್ದು, ದೇವರ ಅನುಗ್ರಹವನ್ನು ಬೇಡುವಂಥದ್ದು, ಈ ರೀತಿಯ ಪದ್ಧತಿಯನ್ನ ನಾವು ಹಿಂದಿನಿಂದಲೂ ಮಾಡಿಕೊಂಡಿದ್ದೇವೆ.
ಸಮುದಾಯದಲ್ಲಿ ಗುರುಕಾರ ವರ್ಗ ಅನ್ನುವಂಥದ್ದು ಮುಂಚಿನ ದಿವಸ ನಮ್ಮಲ್ಲಿದ್ದಿದೆ. ಮುಂದೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಸಮುದಾಯದವರು ಒಟ್ಟು ಸೇರಿದಾಗ ನಾಲ್ಕು ಊರಿನ ಗುರುಕಾರರು ಮುಂದೆ ನಿಂತುಕೊಂಡು ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಯನ್ನು ಮಾಡಿಕೊಂಡು ಎಲ್ರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಆಗುವಾಗೆ ನಾವು ನಂಬಿದಂಥ ದೇವರನ್ನ, ದೈವವನ್ನ ಪ್ರಾರ್ಥನೆ ಮುಖೇನವಾಗಿ ಅವರಿಗೆ ಸಂತೋಷಪಡಿಸಿ ಮುಂದಿನ ಬದುಕನ್ನ ನಮ್ಗೆ ಒಳ್ಳೆ ರೀತಿಯಲ್ಲಿ ಮಾಡಿಕೊಡು ಅನ್ನುವಂಥ ಬೇಡಿಕೆಯನ್ನ ದೇವರಲ್ಲಿ ಇಟ್ಟು ದೇವರನ್ನ ಪ್ರಾರ್ಥನೆ ಮಾಡಿಕೊಂಡುವಂತ ವಾಡಿಕೆ. ಅದನ್ನು ನಾವು ಕಿರಿಯರು ಇವತ್ತಿನ ದಿನದಲ್ಲಿ ಕೂಡ ಅದನ್ನ ಮಾಡಿಕೊಂಡಿರ್ತೇವೆ. ಅದಕ್ಕೆ ದೈವಾನುಗ್ರಹ, ದೇವರ ಅನುಗ್ರಹ ಇದ್ರೆ ಮಾತ್ರ ಈ ತರದೊಂದು ವಾಕ್ಚಾತುರ್ಯ ಬರೋಕ್ಕೆ ಸಾಧ್ಯತೆ ಇದೆ ಒಂದು. ಎರಡನೇದಾಗಿ ನಮ್ಮ ಹಿರಿಯರು, ನಮ್ಮ ಕುಟುಂಬದಲ್ಲಿ ಇದ್ದಂಥ ಹಿರಿಯರು, ತಂದೆ ಆಗ್ಲಿ, ಅವರ ತಂದೆ ತಂದೆ ಆಗ್ಲಿ, ನನ್ನ ಅಜ್ಜ ಆಗ್ಲಿ, ನನ್ನ ಮುತ್ತಜ್ಜ ಆಗ್ಲಿ, ಅವರೇನಾದ್ರೂ ಊರಿನ ಗುರಿಕಾರ ವರ್ಗ ಅನ್ನುವಂಥದ್ದಿದ್ದ ಆಗಿದ್ದಿದ್ರೆ, ಆ ಇಲ್ಲದ್ರೆ ಏನಾದ್ರೂ ದೇವಸ್ಥಾನದ ದೇವರ ಪೂಜೆಯನ್ನ ಮಾಡ್ಕೊಂಡಿರುವಂಥವರಾದ್ರೆ ಆ ವಾಕ್ಚಾತುರ್ಯ ಕ್ರಮೇಣವಾಗಿ ಅವರ ಸಂಸಾರ ವರ್ಗಕ್ಕೆ ಬರುತ್ತೆ ಅನ್ನುವಂಥದ್ದು ಹಿಂದಿನವರು ಹೇಳಿದಂಥ ಮಾತು.
ಮುಂದಿನ ಜನಾಂಗಕ್ಕೆ ಬರುತ್ತದ
ಬರುತ್ತೆ ಅನ್ನುವಂಥದ್ದು ಮುಂದಿನ ಜನಾಂಗ.
ಹಾ,
ಅದೇ ರೀತಿ ನಾವು ಮುಂದಿನ ಜನಾಂಗಕ್ಕೆ ಅಂದ್ರೆ ನನ್ನ ತಂದೆಯವರು ದೇವಸ್ಥಾನದ ಪೂಜೆ ಮಾಡ್ತಿದ್ದಂಥ ಪೂಜಾ ಅರ್ಚಕರು.
ಮಲ್ಪೆಲೆ
ಆ ಮಲ್ಪೆಯಲ್ಲೆಲ್ಲ ನಮ್ಮ ಊರಿನಲ್ಲಿ ದೇವ ದೇವಸ್ಥಾನ, ಅವರ ಕುಟುಂಬದ ಒಂದು ದೇವಸ್ಥಾನ ಇದೆ.
ದೇವಸ್ಥಾನಕ್ಕೆ
ಅಲ್ಲಿ ನಮ್ಮ ಅಜ್ಜ, ಅಜ್ಜ ಅಂದ್ರೆ ತಾಯಿಯ ಸಂಬಂಧದಲ್ಲಿ ಅಜ್ಜ,
ತಾಯಿಯೇ ತಂದೆ,
ತಾಯಿಯ ತಂದೆಯವರ ತಾಯಿಯ ತಂದೆಯವರಲ್ಲ, ತಾಯಿಯ ತಾಯಿಯ ಸಂಬಂಧದಲ್ಲಿ ಅವರ ತಮ್ಮ ನನ್ನ ಅಜ್ಜ, ಅವರು ಊರಿನ ಗುರುಕಾರ ಆಗಿದ್ರು ಅಂತೇಳಿ ನಮ್ಗೆ ಹೇಳ್ತಾ ಇದ್ದಾರೆ.
ಹ್ಮ್
ಆ ಸಾಧಾರಣ ಕೋಟೇಶ್ವರ ಮಣೂರಲ್ಲಿ ಅವರು ಗುರುಕಾರ ಆಗಿದ್ರು. ಅವರು ಕೂಡ ಒಂದು ದೇವರ ಒಂದು ಚಾಕ್ರಿಯನ್ನ ಮಾಡ್ತಾ ಇದ್ದಂಥ ವರ್ಗ, ದೇವರಿಗೊಂದು ಪ್ರಾರ್ಥನೆಯನ್ನ ಮಾಡ್ತಿದ್ದಂಥ ವರ್ಗ. ಆ ರೀತಿಯಲ್ಲಿ ನಮ್ಗೆ ಒಂದು ದೈವಾನುಗ್ರಹ ಆ ಸರಸ್ವತಿ ಸ್ವರೂಪಿಣಿಯಾಗಿ ನಮ್ಗೆ ಆ ಒದಗಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಏನಂದ್ರೆ ನೀವು ಕೇಳಿದ ಹಾಗೆ ದೇವರ ಮೇಲೆ ಅಪಾರವಾದ ನಂಬಿಕೆ, ಭಕ್ತಿ, ಶ್ರದ್ಧೆ ನಮ್ಮ ಮೀನುಗಾರರಿಗೆ.
ಯಾಕೆ
ಯಾಕೆ ಅನ್ನುವಂಥದ್ದಂದ್ರೆ ಆ ದೇವರನ್ನ ನಾವು ಮುಂದೆ ಇಟ್ಟು ಹೋದ ಕೂಡಲೇ ಬಹುಶಃ ಪ್ರಥಮತವಾಗಿ ನಾವು ಹೊರಡುವಂಥ ಸಂದರ್ಭದಲ್ಲಿ ಕಡಲಿನಲ್ಲಿ ಕಡಲಿನ ಅಬ್ಬರ, ಗಾಳಿ, ನೀರಿನ ಒತ್ತಡ, ಇದಕ್ಕೆಲ್ಲ ಸುತ್ತುಗಳು ಹಾನಿಯಾಗುವಂಥದ್ದು, ಜನಗಳಿಗೆ ಸ್ವಲ್ಪ ಸಮಸ್ಯೆ ಆಗುವಂಥದ್ದು, ಇದೆಲ್ಲವನ್ನ ಆ ಪ್ರಕೃತಿ ಎಲ್ಲವೂ ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಒದಗಿ ಬರಬೇಕಾದ್ರೆ ಹಿರಿಯರು ಹೇಳಿದಂಥ ಮಾತು, ದೈವ ಅನುಗ್ರಹ ಇದ್ರೆ ಮಾತ್ರ ನಮಗೆ ಆಗುತ್ತೆ.
ಹಾ
ಆ ಒಂದು ವಿಷಯವನ್ನ ಮನದಲ್ಲಿಟ್ಟುಕೊಂಡು ಎಲ್ಲರೂ ಕೂಡ ದೇವರನ್ನ ಅತಿಯಾಗಿ ಬಂದರ್ನಲ್ಲಿ ಹೊರಡಬೇಕಾದ್ರೆ, ಒಂದು ಬೋಟನ್ನು ನಾವು ಬಂದರ್ನಲ್ಲಿ ಸುರುವಿನ ಋತುವಿಗೆ ತೆಗಿಬೇಕಾದ್ರೆ ದೇವರನ್ನ ಪ್ರಾರ್ಥನೆ ಮಾಡಿ ಸಾಮೂಹಿಕವಾಗಿ, ಇದೇ ತರ ನಾವು ಏನ್ ಪ್ರಾರ್ಥನೆ ಮಾಡಿದ್ದೇವೆ, ಸಾಮೂಹಿಕವಾಗಿ ಎಲ್ಲಾ ದೇವರನ್ನ ನಂಬಿದಂಥ ಎಲ್ಲಾ ದೇವರನ್ನ ನಮ್ಮ ಕುಲಮಾಸ್ತಿ ಅಮ್ಮ ಆಗಿರ್ಬೋದು, ಪ್ರಥಮವಾಗಿ ಗಣಪತಿ ದೇವರನ್ನಾಗಿರ್ಬೋದು, ನಾವು ಇಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರುವಂಥ ಬಬ್ಬರಿ ಆಗಿರ್ಬೋದು, ಉಚ್ಚಲದಲ್ಲಿರುವಂಥ ಮಹಾಲಕ್ಷ್ಮಿ ತಾಯಿ ಆಗಿರ್ಬೋದು, ಧರ್ಮಸ್ಥಳದಲ್ಲಿರುವಂಥ ಧರ್ಮಸ್ಥಳದ ಮಂಜುನಾಥ ಸಂ ಅವನಾಗಿರ್ಬೋದು, ಅವನ ಆಸ್ಪಾಸ್ನಲ್ಲಿ ಪರಿವಾರ ದೇವರಾಗಿರ್ಬೋದು, ಎಲ್ಲ ದೇವರುಗಳನ್ನು ಸಾಮೂಹಿಕವಾಗಿ ಪ್ರಾರ್ಥನೆ, ಎಲ್ಲರೂ ನಿಂತುಕೊಂಡು ಧೂಪ ದೀಪ ಆರಾಧನೆಯನ್ನು ಮಾಡಿಕೊಂಡು ದೇವರನ್ನು ಪ್ರಾರ್ಥಿಸಿಕೊಂಡು ಮುಂದಿನ ದಿನದಲ್ಲಿ ಸಮೂಹ ನಿರ್ಧಾರ ಮಾಡಿದ ದಿನ, ಸರ್ಕಾರ ಕೊಟ್ಟ ದಿನ, ಸಮೂಹ ನಿರ್ಧಾರ ಮಾಡಿದ, ನಮ್ಮ ಮೀನುಗಾರ ಸಮೂಹ ನಿರ್ಧಾರ ಮಾಡಿದ ದಿನ ಮೀನುಗಾರಿಕೆಗೆ ಹೊರಡುವಂಥದ್ದು.
ಒಂದು ವಾವ್,
ಇದು ದೇವರ ಮೇಲೆ ಅಪಾರವಾದ ನಂಬಿಕೆ. ಆ ಒಂದು ಪ್ರಾರ್ಥನೆಯನ್ನ ಮಾಡಿ ಮುಂದುವರಿಸಿಕೊಂಡು ಹೋದಲ್ಲಿ ಯಾರಿಗೂ ಕೂಡ ಇಷ್ಟುವರೆಗೆ ಒಂದು ಅವಘಡ ಆಗಲಿ, ಯಾರಿಗೂ ಕೂಡ ಒಂದು ಆ ದೇಹಾರೋಗ್ಯಕ್ಕೆ ತೊಂದರೆ ಬರುವುದಿರಲಿ, ಮೀನುಗಾರಿಕೆ ಮಾಡುವಂಥ ಸಂದರ್ಭದಲ್ಲಿ ಮೀನಿಲ್ಲ ಅನ್ನುವಂಥ ಪರಿಸ್ಥಿತಿ ಬರುವಂಥದ್ದಾಗಲಿ, ಅದೆಲ್ಲ ಕ್ಲೇಶಗಳನ್ನೆಲ್ಲ ದೂರೀಕರಿಸಿ ಅನುಗ್ರಹವನ್ನು ನೀಡ್ತಾನೆ ಅನ್ನುವಂಥ ನಂಬಿಕೆಯಿಂದ ಈ ಒಂದು ಭಕ್ತಿಯನ್ನ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ.
ತೊಂದರೆಗಳು ಅಂದ್ರೆ ನಾನು ಗಮನಿಸಿದೇನು ಅಂದ್ರೆ, ನೀವು ಪೂಜೆ ಮಾಡೋದು ಪ್ರಕೃತಿನೇ, ಪ್ರಕೃತಿ ತಾಯಿನೇ, ಗಂಗಾ ಮಾತೆ ನೀವು ಪೂಜಿಸಿದ್ದು.
ಹ್ಮ್ ಹೌದು, ಪ್ರಕೃತಿ ಗಂಗಾ ಮಾತೆಯನ್ನ ಪೂಜೆ ಮಾಡುವಂಥದ್ದು.
ಹಾ, ಗಾಳಿ.
ಗಂಗಾ ಮಾತೆ ಮಡಿಲಿಗೆ ನಾವು ಆರಾಧನೆ ಮಾಡಿಕೊಂಡು ಬಂದಂಥ ದೈವ ದೇವರ ಪ್ರಸಾದಗಳನ್ನೆಲ್ಲ ಪ್ರಾರ್ಥನೆ ರೂಪದಲ್ಲಿ ದೇವರನ್ನು ಸಂತುಷ್ಟರಾಗಿಸಿ ಮುಂದಿನ ಬದುಕಲ್ಲಿ ನಮಗೆ ಸಾರ್ಥಕತೆಯ ಬದುಕು, ಹೋದ ದಿಕ್ಕಿನಲ್ಲಿ ಹಾಕುವಂಥ ಬಲೆಯಲ್ಲಿ ಆ ನೋಡುವಂಥ ದೃಷ್ಟಿಗೆ ಮತ್ಸ್ಯಾಕರ್ಷಣೆ ಆಗಿ ಹಾಕಿದಂಥ ಬಲೆಯಲ್ಲಿ ಹೇರಳವಾದ ಮತ್ಸ್ಯ ಸಂಪತ್ತನ್ನು ಲಭಿಸಿ ನಾವು ದುಡಿಯುವಂಥ ದುಡಿಮೆಗೆ ನಮ್ಮಂತಿಗೆ ಬಂದಂಥ ಜನರಿಗೆ ಅವರ ಸಂಸಾರಕ್ಕೆ ದಾರಿಯಾಗುವಂಥ ಒಂದು ಸಂಪಾದನೆಯನ್ನ ಮತ್ಸ್ಯ ಆಕರ್ಷಣೆ ರೀತಿಯಲ್ಲಿ ನಮಗೆ ಒದಗಿಸಿಕೊಡು ಅನ್ನುವಂಥ ದೇವರನ್ನ ನಾವು ಕಾಡಿ ಬೇಡಿ ಪ್ರಾರ್ಥನೆ ಮಾಡಿ ಗಂಗಾ ಮಾತೆಯನ್ನು ನೆನೆಸ್ಕೊಂಡು ಆ ಮಾತೆಗೆ ಒಡಲಿಗೆ ಗಂಗಾ ಮಾತೆ ಇರುವಂಥದ್ದು ಅಪಾರ ಸಂಪತ್ತಿದೆ. ನಾವು ಯಾವುದನ್ನೂ ಬಯಸ್ತಾ ಇಲ್ಲ. ಎಲ್ಲರೂ ಹೇಳ್ತದೆ ಅಷ್ಟ ಐಶ್ವರ್ಯಗಳು ಕೂಡ ಇದೆ ಅನ್ನುವಂಥದ್ದು ಗಂಗಾ ಮಾತೆ ಮಡಿಲಲ್ಲಿ ಇದೆ ಅನ್ನುವಂಥದ್ದು.
ಗಂಗಾ ಮಾತೆಯಲ್ಲಿ
ಆದರೆ ನಾವು ಮೀನುಗಾರರು ಕೆಲವರೆಲ್ಲ ಆಸೆಯಿಂದ ಅಷ್ಟ ಐಶ್ವರ್ಯಗಳು, ನನಗೆ ಚಿನ್ನ ಬೇಕು, ವಜ್ರ ಬೇಕು, ವೈಡೂರ್ಯ ಬೇಕು, ಇನ್ನಿತರ ಮುತ್ತುರತ್ನಗಳು ಬೇಕನ್ನುವಂಥ ಆಸೆಯಿಂದ ಕೇಳಿಕೊಂಡ್ರು ಕೂಡ ನಾವು ಮೀನುಗಾರರು ನಮ್ಮ ಹೊಟ್ಟೆಪಾಡಿಗಾಗಿ ಮೀನಿನ ಮತ್ಸ್ಯ ಸಂಪತ್ತನ್ನ ಮಾತ್ರ ನಾವು ಗಂಗಾ ಮಾತೆ ಮಡಿಲಲ್ಲಿ ಬೇಡುವಂಥದ್ದು.
ಸಂಪತ್ತು ಉಳಿದ್ ಬೇಕಿಲ್ಲ ನಿಮ್ಗೆ, ಅದು ಬಂಗಾರವೇ ಸಿಗ್ಲಿ.
ಬೇಕ ಆ ಮತ್ಸ್ಯ ಸಂಪತ್ತೇ ನಮಗೆ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರತ್ನ ಎಲ್ಲ. ಆ ಮುತ್ತು ರತ್ನದಿಂದ, ಆ ವಜ್ರ ವೈಡೂರ್ಯದಿಂದ, ಆ ಮತ್ಸ್ಯ ಸಂಪತ್ತಿನಿಂದನೇ ನಮ್ಮ ಜೀವನ ಉಪಯೋಗಕ್ಕಾಗಿ ನಾವು ಬೆಳೆಸುವಂಥದ್ದನ್ನ, ಮೀನನ್ನು ಹಿಡಿದು ಅದನ್ನ ತಕೊಂಡು ಬಂದು ವಿಲೇವಾರಿ ಮಾಡುವಂಥದ್ದು ಇದೆಲ್ಲ ಸಿಗ್ಬೇಕು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನಾನು ನನ್ನ ವಿದ್ಯಾರ್ಹತೆ ಹನ್ನೆರಡನೇ class, second P U C pass ಆಗಿದ್ದೇನೆ.
P U C ಕಾಲೇಜಿಗೆ ಹೋಗಿದ್ದೀರಿ?
Second P U C pass ಆಗಿದ್ದೇನೆ.
ಹಾ,
ತದನಂತರ ದಿನದಲ್ಲಿ ನಮ್ಮ ಬದುಕು ಹೇಗೆ ಅಂದರೆ, ತಂದೆಯವರು ಮಾತ್ರ ದುಡಿತಾ ಇದ್ರು, ಬಹಳ ಕಷ್ಟ ಜೀವನ. ನಾಲ್ಕನೇ ಕ್ಲಾಸ್ ಶಾ ನಾಲ್ಕನೇ ಕ್ಲಾಸ್ ಶಾಲೆ ಇರಬೇಕಾದ್ರೆ, ಶಾಲೆಗೆ ಹೋಗ್ಬೇಕಾದ್ರೆ ನದಿಯಲ್ಲಿ ದೋಣಿಯಲ್ಲಿ ರೊಟ್ಟೆಗ ರೊಟ್ಟೆ ಬಲದಿಂದ ಹುಟ್ಟನ್ನು ಹಾಕಿಸ್ಕೊಂಡು ಮೀನಿಡುವಂಥ ಕಾಯಕಕ್ಕೆ ನಾನು ತಂದೆಯವರೊಟ್ಟಿಗೆ ಹೋಗ್ತಾ ಇದ್ದೇನೆ ನಾಲ್ಕನೇ ಕ್ಲಾಸ್ನಲ್ಲಿ.
ಇದೇ ಕೆಲಸ
ಇವನ್ ಅಂದ್ರೆ ಇವನ್ ಅಂದ್ರೆ ನಲವತ್ತು ವರ್ಷದ ಹಿಂದೆ.
ನಾಲ್ಕನೇ ಕ್ಲಾಸು ಅಂದ್ರೆ ನಿಮ್ಗೆ ಹತ್ತು ವಯಸ್ಸು.
ಹತ್ತನೇ ವರ್ಷದಲ್ಲಿ ಅಂದ್ರೆ ಅಷ್ಟು ಕಷ್ಟದ ಜೀವನ ನಮ್ಮ ಮನೆಯೆಲ್ಲ, ಅಷ್ಟು ಕಷ್ಟದ ಜೀವನ. ಆ ಎಲ್ಲರೂ ಕೂಡ ಮೀನುಗಾರರು ತುಂಬಾ ಕಷ್ಟ ಜೀವನದಿಂದ ಸಮುದ್ರ ಬದಿಯಲ್ಲಿ, ಹೊಳೆ ಬದಿಯಲ್ಲೆಲ್ಲ ತನ್ನ ಸಣ್ಣ ಹುಲ್ಲು ಮಾಡಿನ ಮಡಲು ಸೋಗಿನ ಒಂದು ಗುಡಿಸಲನ್ನು ಮಾಡ್ಕೊಂಡು, ಸೂರನ್ನು ಮಾಡ್ಕೊಂಡು ಅದರಲ್ಲಿ ಜೀವನ ಮಾಡ್ತಿದ್ದಾರೆ. ಈಗೇನು ಪ್ರಕೃತಿ ಮಾತೆ ಸಮುದ್ರದಲ್ಲಿ ಹೇರಳವಾದ ಸಂಪತ್ತು, ಆ ಮೀನನ್ನು ಹಿಡಿಯುವಂಥ ಸಾಧನ ಇಂದಿನಗಿಂತಲೂ ಈಗಿನ ರೀತಿಯಲ್ಲಿ ಭಿನ್ನವಾಗಿರುವುದರಿಂದ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಕಲ್ತಂಥ ನಮ್ಮಂಥ ಕಲ್ತಂಥವರು ಸರ್ಕಾರಕ್ಕೆ ಹೊರೆ ಬೀಳದೆ ನಮ್ಮದಾದಂಥ ಕಾಯಕದಲ್ಲಿ ಕೈಲಾಸವನ್ನು ಕಂಡುಕೊಳ್ಳುವಂಥ ಒಂದು
ತಂತ್ರಜ್ಞಾನ ಹೇಗಿತ್ತು ತಮ್ಮ ಬಾಲ್ಯ? ಒಬ್ಬ ಮೀನುಗಾರ ಕುಟುಂಬದ ಹುಡುಗಾಗೆ ಬಾಲ್ಯ ಹೇಗಿತ್ತು ಹೇಳಿ ನಮ್ಮ ಕುತೂಹಲ.
ಬಾಲ್ಯದ ಜೀವನ. ಹಾಂ ಹಾಂ ಬಾಲ್ಯದ ಜೀವನದಲ್ಲಿ ಇವತ್ತಿನಾಗೆ ಒಂದು ಬೇಕು ಎರಡು ಸಾಕಲ್ಲ. ನಮ್ಮ ಕುಟುಂಬದಲ್ಲಿ ನಾವು ಒಂದು ತಾಯಿ ಮಕ್ಕ ಒಂದು ತಾಯಿಗೆ ನಾಲ್ಕು ಜನ ಮಕ್ಕಳು.
ಹಾ,
ಅದೇ ನಮ್ಮ ಆಸುಪಾಸಿನಲ್ಲಿ ಎಂಟು ಜನ, ಒಂಬತ್ತು ಜನ, ಹತ್ತು ಜನ ಎಲ್ಲ ಮಕ್ಕಳು ಇದ್ದಿದ್ರು. ಆ ಎಲ್ಲರವನ್ನು ಕೂಡ ಸಾಕುವಂಥದ್ದು ಕಡಲ ತಾಯಿಯ ಹಾಗೂ ಆ ನದಿಯ ತಾಯಿಯ ಒಂದು ಅನುಗ್ರಹದಿಂದ, ಮತ್ಸ್ಯ ಸಂಪತ್ತಿನಿಂದ ಮಾತ್ರ ಬಿಟ್ಟು ಬೇರೆ ಯಾವ ಕಾಯಕವನ್ನು ಮಾಡಿ ಕೆಲಸ ಮಾಡುವಂಥದ್ದು, ಅದರಲ್ಲಿ ಸಂಪಾದನೆಯನ್ನು ಮಾಡಿ ಬಳಸುವಂಥದ್ದು ಬಹಳ. ಬಾಲ್ಯದ ಜೀವನ ಬಹಳ ಒಳ್ಳೆಯ ಜೀವನ. ಐದನೇ ಐದನೇ ವರ್ಷದವರೆಗೆ ನಮಗೆ ಶಾಲೆಗೆ ಹೋಗ್ಲಿಕ್ಕಿಲ್ಲ. ಐದನೇ ಐದು ವರ್ಷದ ನಂತರ, ಐದು ವರ್ಷದ ನಂತರ ತಂದೆ ತಾಯಿ ದುಡಿಲಿಕ್ಕೆ ಹೋಗ್ತಾರೆ. ನಾವೆಲ್ಲರೂ ಕೂಡ ಒಂದು ಆ ಆಸುಪಾಸಿನ ಮಕ್ಕಳೆಲ್ಲರೂ ಕೂಡ ಆ ಕೆಸರಲ್ಲಿ ಆಡುವಂಥದ್ದು, ಹೊಯ್ಗೆಯಲ್ಲಿ ಹೊಯ್ಗೆಯನ್ನು ಬಿಸಾಡಿಕೊಂಡು ಮಕ್ಕಳಾಟ ಮಾಡುವಂಥದ್ದು, ತುಂಟಾಟ ಮಾಡುವಂಥದ್ದು, ಇದೆಲ್ಲ ನೆನೆಸಿಕೊಂಡ್ರೆ ಈಗಿನ ಜೀವನಕ್ಕೂ ಮುಂದಿನ ಜೀವನಕ್ಕೂ ತುಂಬ ಅಜಗಜಾಂತರ ಇದೆ. ಇವಾಗ ಒಂದು ಬೇಕು ಎರಡು ಸಾಕು. ಇದ್ದಂಥ ಒಂದು ಮಕ್ಕಳನ್ನ ಮನೆಯಲ್ಲಿ ಪಂಜರದಲ್ಲಿ ಸಾಕುವಂಥ ವ್ಯವಸ್ಥೆ. ಇಂದಿನ ದಿನದಲ್ಲಿ ನಾವು ಪಂಜರದಲ್ಲಿ ಇಲ್ಲ, ಬಿಟ್ಟು ಏನು ಊರು ಬಿಟ್ಟು ಊರಲ್ಲಿ ಬಿಟ್ಟು ಬಿಡುವಂಥದ್ದು.
ಕಾಡಲ್ಲಿ ಬೆಳೆದ ಸಿಂಹದ ಸಿಂಹಗಳ ತರ.
ಕಾ ಸಿಂಹಂತಾರೆ ಯಾವ ಊರಿಗೆ ಹೋದ್ರು ನಮ್ಮದೇ ಸ್ವರಾಜ್ಯ, ನಾವೇ ನಡೆದುಕೊಂಡು ಬಂದಂಥ ರೀತಿ.
ಹಾ,
ಅದಕ್ಕೆ ದೈವ ಅನುಗ್ರಹ, ದೇವರ ಅನುಗ್ರಹವನ್ನ ಕಾಡಿಬೇಡಿ. ನಮ್ಮ ಹಿರಿಯರೆಲ್ಲ ಬಂದು ನಮ್ಮ ಮಕ್ಕಳಿಗೆ ಎಲ್ಲಿ ಹೋದ್ರು ಏನಾದರೂ ಏನಾಗ್ಲಿಕ್ಕೆ ಬೇಡ ಅನ್ನುವಂಥದ್ದು ಒಂದು ಹತ್ತು ರೂಪಾಯಿ ಕಾಣಿಕೆಯನ್ನು ದೇವರಿಗಾಗಿ ಪ್ರಸಾದವನ್ನು ತಂದು ನಮ್ಮ ಮುಂಡಕ್ಕೆ ಹಾಕಿ ಬಿಡ್ತಾರೆ. ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಅರ್ಧರ್ಧ ಚಡ್ಡಿ. ನಾನು ಎಂಟನೇ ಕ್ಲಾಸ್ ಶಾಲೆವರೆಗೆ ಹೋಗುವಾಗಲೂ ಕೂಡ ನಾನು ಅರ್ಧರ್ಧ ಚಡ್ಡಿಯಿಂದ ಶಾಲೆಗೆ ಹೋಗಿದ್ದೇನೆ. ಆದ್ರೆ ನಮ್ಮನ್ನೆಲ್ಲ ಟೀಕೆ ಮಾಡುವವರು ತುಂಬಾ ಜನ ಇದ್ದಿದ್ದಾರೆ. ಟೀಕೆ ಮಾಡುವವರು ತುಂಬಾ ಜನ ಇದ್ರು ನಮಗೆ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು, ಅಧ್ಯಾಪಕರು ಎಲ್ಲರೂ ಕೂಡ ನಮಗೆ ಒಂದು ಸಪೋರ್ಟನ್ನು ಮಾಡ್ತಿದ್ದಾರೆ. ಯಾಕೆಂದ್ರೆ ಬದುಕಿನ ಜೀವನ ಬಹಳ ಕಷ್ಟ, ಎಲ್ಲರೂ ಕೂಡ ಸುಪ್ಪತ್ತಿಗೆಯಲ್ಲಿ ಬರುವುದಿಲ್ಲ. ಸಣ್ಣ ಮಕ್ಕಳಿರುವಾಗ ಅರ್ಧರ್ಧ ಚಡ್ಡಿಯನ್ನು ಹಾಕೊಂಡು ಬಂದ್ರೆ ನಾವು ಅವರಿಗೆ ಆ ಏನು ಮನಸ್ಸಿಗೆ ಬೇಜಾರಾಗುವಂಥ, ನೋವಾಗುವಂಥ ಮಾತನ್ನಾಡುವಂಥದ್ದು ಸರಿಯಲ್ಲ. ತಿದ್ದಿ ಕಾಡಿ ಬೇಡಿ ನಾವು ಒಂದು ಆ ಒಂದು ಮಟ್ಟಕ್ಕೆ ಹನ್ನೆರಡನೇ ಕ್ಲಾಸ್ನವರೆಗೆ ವಿದ್ಯಾರ್ಹತೆಯನ್ನು ಮುಗಿಸಿಕೊಂಡಿದ್ದೇನೆ. ಬಾಲ್ಯ ಜೀವನದಲ್ಲಿ ಅತಿ ಸಂತೋಷವನ್ನು ನಾನು ಪಡೆದುಕೊಂಡಿದ್ದೇನೆ. ಹಲವಾರು ನನ್ನ ಸಹಪಾಠಿಗಳನ್ನು ನಾನು ಈಗಲೂ ಕೂಡ ನೆನೆಸ್ಕೊಂಡು ಬರ್ತಾ ಇದ್ದೇನೆ. ಈಗಿನ ಜೀವನದಲ್ಲಿ ಅಂತಹ ಸಹಪಾಠಿಗಳನ್ನು ತಗೊಳ್ಳುವಂಥದ್ದು ತುಂಬ ಕಡಿಮೆ ಆಗಿದೆ. ಏನೋ ಅಲ್ಪ ಸ್ವಲ್ಪ ಜಾಗದಲ್ಲಿ ಇದ್ದಂಥದ್ದಲ್ಲಿ ಆದರೆ ಮೊಬೈಲಲ್ಲಿ ಇರುವಂಥದ್ದು, ಆಟಪಾಠದಲ್ಲಿ ಕಡಿಮೆ, ಗುರು ಹಿರಿಯರ ಒಂದು ಮಾತು ಕಡಿಮೆ, ಸಂಬಂಧಿಕರು ಯಾರಂತ ಗೊತ್ತಿರುವುದಿಲ್ಲ.
ಮಾತು ಕಡಿಮೆ.
ಅವರವರದಾದಂಥ ಒಂದು ಕೂಡು ಕುಟುಂಬವನ್ನು ಮಾಡಿಕೊಂಡು ಅವರವರದ ಬದುಕನ್ನು ಅವರವರು ಮಾಡ್ಕೊಂಡಿದ್ದಾರೆ. ಇಂದಿನ ಜೀವನದಲ್ಲಿ ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಲ್ಲ, ಒಂದು ತಂದೆಯ ನಾಲ್ಕೈದು ಜನ ಮಕ್ಕಳು, ನಾಲ್ಕೈದು ಜನ ಅವರ ಕೈ ಹಿಡಿದು ಬಂದಂಥ ಮಾತೆಯರು ಎಲ್ಲರೂ ಕೂಡ ಒಂದೇ ಸೂರಿನಡಿಯಲ್ಲಿರುವಾಗ ಆ ಬಾಲ್ಯದ ಜೀವನದ ಖುಷಿ ಇವತ್ತಿನ ಬಾಲ್ಯದ ಜೀವನದಲ್ಲಿ ಇಲ್ಲ.
ಈಗ ಸಂಬಂಧಿಕರು ಯಾರು ಒಟ್ಟಿಗೆ ಇರೋದೇ ಇಲ್ಲ ಈಗ.
ಇಲ್ಲ, ಜಾಯಿಂಟ್ ಫ್ಯಾಮಿಲಿ ಅನ್ನುವಂಥದ್ದು ಯಾವುದೂ ಇಲ್ಲ ಈಗ. ಇಂಡಿವಿಜುವಲ್ ಅವರವರದಾದಂಥ ಮದುವೆ ಆದ ನಂತರ ಅವರ ಬದುಕನ್ನು ಕಟ್ಕೊಳ್ಳುವಂಥದ್ದು.
ನಿಮ್ದು ಯಾವ ಕಮ್ಯುನಿಟಿ? ಮೊಗವೀರ ಕಮ್ಯುನಿಟಿ ಅಂತ
ಮೊಗವೀರ ಕಮಿಟಿ, ಕೋಲಿ ಕುಟುಂಬ ಅಂತ ಇದರಲ್ಲಿ ನಮ್ಮ ಮೊಗವೀರ ಕಮಿಟಿಯಲ್ಲಿ ಸಾಧಾರಣ ಮೂವತ್ತಾರು ಕೆಟಗರಿ ಬರ್ತದೆ, ಮೂವತ್ತಾರು ಇದು ಬರ್ತದಂತೆ, ಉಪಪಂಗಡಗಳು ಬರ್ತವೆ, ಮೂವತ್ತಾರು ಬರ್ತದೆ ಅಂತ ನಮ್ಮ ಇವರೆಲ್ಲ ಹೇಳ್ತಾರೆ.
ಉಪ ಪಂಗಡ ಬರ್ತವೆ. ಮೊಗವೀರ ಅಂದ್ರೆ ಮೂವತ್ತಾರು ಬರ್ತಾವ? ಹಾ,
ಹರಿಕಾಂತ ಮತ್ತೆ ಈ ಕಡೆ ಹೋದಾಗ ಅಂಬಿಗ, ಅಂಬಿಗರ ಚೌಡಯ್ಯ ಅನ್ನುವಂಥದ್ದು, ಮೊದಲು ಕೋಲಿ ಕುಟುಂಬ, ಹೀಗೆ ಹೀಗೆ ಸುಮಾರು ಸುಮಾರು ಮೂವತ್ತಾರು ಉಪಜಾತಿಗಳು ಬರ್ತದೆ ಅನ್ನುವಂಥದ್ದು ನಮ್ಮ ಮೊಗವೀರ ಸಮುದಾಯದಲ್ಲಿ.
ಮೊಗವೀರ ಅಂದ್ರೆ ಇದು ಏನು ಎಸ್ ಸಿ ಅಲ್ಲ, ಬಂದಿಲ್ಲ.
ಹೌದು, ಎಸ್ ಸಿ ಎಸ್ ಟಿಗೆ ಬಂದಿಲ್ಲ, ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಹಾ,
ಅವರಿಗೆ ಕೊಡುವಂಥ ಎಲ್ಲ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮನ್ನು ಆ ಕೆಟಗರಿಗೆ ಸೇರಿಸ್ಬೇಕನ್ನೋಂಥದ್ದು.
ಹ್ಮ್,
ಇವಾಗ ಏನಂದರೆ ರಾಜಕೀಯದ ಒತ್ತಡ, ಆಯಾಯ ಪಂಗಡಗಳ ಒಂದು ಪ್ರತಿಭಟನೆ, ನಮ್ಮ ಪಂಗಡಕ್ಕೆ ಅವರನ್ನು ಸೇರಿಸಬಾರ್ದು, ಅವರನ್ನು ಸೇರಿಸಿದರೆ ನಾವು ಈ ಥರ ಮಾಡ್ತೇವೆ ಆ ಥರ ಮಾಡ್ತೇವೆ ಅನ್ನೋಂಥದ್ದು. ಅದಕ್ಕೋಸ್ಕರಕ್ಕಾಗಿ ಸರ್ಕಾರನು ಕೂಡ ಆ ಒಂದು ನಮ್ಮ ಸಮುದಾಯವನ್ನು ಆ ಕ್ಯಾಟಗರಿಗೆ ಸೇರಿಸುವಂಥ ವ್ಯವಸ್ಥೆಗೆ ಇಂದು ಕೂಡ ಮನ ಮಾಡ್ತಾ ಇಲ್ಲ. ಮುಂದೊಂದು ದಿನ ನಾವು ಆಶಾದಾಯಕರಾಗಿದ್ದೇವೆ. ಖಂಡಿತವಾಗಿ ಆ ಎಸ್ ಸಿ ಎಸ್ ಟಿ ಅನ್ನುವಂಥ, ಎಸ್ ಟಿ ಅನ್ನುವಂಥದ್ದು ಬರೋದಿಲ್ಲ, ಎಸ್ ಸಿ ಪಂಗಡಕ್ಕೆ ನಾವು ಸೇರಿಸ್ಕೊಳ್ಳುವಂಥ ವ್ಯವಸ್ಥೆ, ಪಂಗಡಕ್ಕೆ ಸೇರಿಸ್ಕೊಳ್ಳುವಂಥ ವ್ಯವಸ್ಥೆ ವ್ಯವಸ್ಥೆ ಇದರಲ್ಲಿ ಆಗ್ಬೇಕಂತೇಳಿ ನಮ್ಮ ಸಮುದಾಯದ ಮುಖಂಡರು ತುಂಬ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಎಸ್ ಸಿ ಬರ್ತದೆ, ಶೆಡ್ಯೂಲ್ಡ್ ಕ್ಯಾಸ್ಟ್.
ಖಂಡಿತವಾಗಿ ಮುಂದಿನ ದಿನದಲ್ಲಿ ಆಗುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಈಗ ಯಾವ ಕ್ಯಾಟಗರಿಲಿ ಇಟ್ಟಿದ್ದಾರೆ ನಿಮ್ಮನ್ನ?
ನಾವು ಮೊಗವೀರ ಅಂದರೆ ಹಿಂದೂ ಮೊಗವೀರ ಅನ್ನುವಂಥದ್ದು ಕ್ಯಾಟಗರಿ ಕ್ಯಾಟಗರಿ ಯಾವುದರಲ್ಲಿ ಬರ್ತದಂದರೆ ಅದರಲ್ಲಿ ಬರ್ತದೆ, ಅದರಲ್ಲಿ ಬರ್ತದೆ, O B C ಕ್ಯಾಟಗರಿಯಲ್ಲಿ ಬರ್ತದೆ, ಒ ಬಿ ಸಿಯಲ್ಲಿ ಬರ್ತದೆ, ಸರಿ, ಅದರ್ ಬ್ಯಾಕ್ವರ್ಡ್ ಅದರಲ್ಲಿ ಅದರ್ ಬ್ಯಾಕ್ವರ್ಡ್ ಕಾಸ್ಟಲ್ಲಿ ಬರ್ತದೆ ನಮ್ದು.
ಟು ಎ ತ್ರೀ ಎ ಆ ಥರ ಬರ್ತದಾ? ಹಾಂ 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 O B C kind of thing. O B ಸಿಲಿ ಬರ್ತದೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಬರ್ತದೆ.
ಹೌದೌದು.
ಎಷ್ಟು ಜನ ಇದ್ದೀರಿ ಕಮ್ಯುನಿಟಿ, ಮೊಗವೀರ ಕಮ್ಯುನಿಟಿ ಅವರು ಒಟ್ಟು ಈ ಕರಾವಳಿಲಿ?
ಈ ಕರಾವಳಿಯಲ್ಲಿ, ಕರಾವಳಿ ಪ್ರದೇಶದಲ್ಲಿ ಇರುವಂಥದ್ದು ಎಲ್ಲರೂ ಕೂಡ ಮೊಗವೀರ ಕಮಿಟಿಯವರೇ, ಸಮುದ್ರ ದಂಡೆಯಲ್ಲಿ ಇರುವಂಥವ್ರು.
ಹಾಂ ಹಾಂ
ಎಲ್ಲೂ ಅಲ್ಪ ಸ್ವಲ್ಪ ಇದ್ರೆ ಇವರು ಇರ್ತಾರೆ, ಯಾರು ನಮ್ಮ ಬಿಲ್ಲವಸ್, ಆಮೇಲೆ ಮುಸ್ಲಿಮ್ಸ್, ಇನ್ನೊಂದು ಕಾರ್ವಿ ಜನಾಂಗ ಅಂತ ಸ್ವಲ್ಪ ಜಾಸ್ತಿಯಾಗಿ ಪಶ್ಚಿಮ ಕಡಲ ದಂಡೆಯಲ್ಲಿ ಎಲ್ಲರೂ ಕೂಡ even seventy five eighty percent Mogaveer ಸೇರುವಂಥದ್ದು.
ಹಾಂ ಹಾಂ So ಕರಾವಳಿ ದಂಡಲ್ಲಿ, ಸಮುದ್ರ ದಂಡಲ್ಲಿ ಇದ್ದಾರೆ ಅಂದ್ರೆ ಅವ್ರು ಮೊಗವೀರರೇ ಆಲ್ಮೋಸ್ಟ್ ಒಂದು ಕಾಲದಲ್ಲಿ.
ಎಲ್ಲರೂ ಎಲ್ಲರೂ ಮೊಗವೀರಂತದ್ದಲ್ಲ, ಆದರೆ ಮೀನುಗಾರಿಕೆಯನ್ನ ಅವಲಂಬಿಸಿಕೊಂಡಿರುವಂಥವರು ಎಲ್ಲರೂ ಕೂಡ ಸಮುದ್ರ ಬದಿಯಲ್ಲಿ ಇರ್ತಾರೆ.
ಹಾಂ, ಹಾ,
ಮೀನುಗಾರಿಕೆಯಲ್ಲಿ ಮೊಗವೀರ್ಸು ಇದ್ದಾರೆ, ಬಿಲ್ಲವಸ್ ಬಿಲ್ಲವಸ್ ಕಡಿಮೆ, ಬಿಲ್ಲವಸ್ ಕಡಿಮೆ, ಕಾರ್ವೀಸ್ ಜಾಸ್ತಿ, ಮೊಗವೀರ್ಸ್ ಜಾಸ್ತಿ.
ಇಲ್ಲಿದ್ದಾರೆ.
ಆ, ಆ ಕಡೆ ಹೋದ ಕೂಡಲೇ ಉತ್ತರ ಪ್ರದೇಶಕ್ಕೆ ಹೋದರೆ ಮುಸ್ಲಿಮ್ಸ್ ಅವರು ಕೂಡ ಬರ್ತಾರೆ. ಹೊನ್ನಾವರ, ತದೋಡಿ ಆ ಕಡೆ ಹೋಗ್ಬೇಕಾದ್ರೆ ಮುಸ್ಲಿಮ್ಸ್ ಅವರು ಸ್ವಲ್ಪ ಜಾಸ್ತಿ ಇದ್ದಾರೆ. ಎಲ್ಲ ಕಡೆ ಕೂಡ ಮೊಗವೀರ ಸಮುದಾಯದವರು ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುವಂತ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.